ಭಾರತ ಮೂರು ದಿಕ್ಕಿನಲ್ಲಿ ಸಮುದ್ರದ ಗಡಿಯನ್ನ ಹೊಂದಿದೆ. ಹಾಗೆಯೇ ಎಲ್ಲ ರೀತಿಯಲ್ಲಿಯೂ ಸಮೃದ್ಧವಾಗಿದೆ. ಭಾರತದ ಜನಸಂಖ್ಯೆಯ ಅರವತ್ತಾರು ಪ್ರತಿಶತ ಯುವಕರಿದ್ದಾರೆ. ಇಂತಹ ಭಾರತ ದೇಶವನ್ನ ಮುನ್ನಡೆಸುತ್ತಿರುವವರು ಪ್ರಧಾನಿಗಳಾದಂತಹ ನರೇಂದ್ರ ಮೋದಿಯವರು. ಇವರು ಲಕ್ಷದ್ವೀಪಕ್ಕೆ ಹೋಗಿ ಲಕ್ಷದ್ವೀಪದ ಸೌಂದರ್ಯವನ್ನ ಪರಿಚಯಿಸಿದ್ದರಿಂದ ಹೊಟ್ಟೆಯನ್ನು ಉರಿದುಕೊಂಡ ಮಾಲ್ಡೀವ್ಸ್ ಭಾರತದ ವಿರುದ್ಧವಾಗಿ ನಿಂತಿತು. ಮಾಲ್ಡೀವ್ಸ್ ಭಾರತೀಯರ ವಿರುದ್ಧ ಬೇಡವಾದಂತಹ ಸ್ಟೇಟ್ಮೆಂಟ್ಗಳನ್ನು ನೀಡಿ ಭಾರತೀಯರನ್ನ ಕೆರಳಿಸಿತು. ಭಾರತೀಯರು ಮಾಲ್ಡೀವ್ಸ್ಗೆ ಹೋಗುವುದನ್ನು ನಿಲ್ಲಿಸತೊಡಗಿದರು. ಇದರಿಂದ ಮಾಲ್ಡೀವ್ಸ್ನ ಆರ್ಥಿಕತೆ ಕುಸಿಯಿತು. ಹಾಗಾಗಿ ಮಾಲ್ಡೀವ್ಸ್ ಗೋ ಬ್ಯಾಕ್ india ಎನ್ನುವಂತಹ ಸ್ಲೋಗನ್ನೊಂದಿಗೆ ಭಾರತೀಯರನ್ನ, ಭಾರತೀಯರ ಸೈನಿಕರನ್ನ ಮಾಲ್ಡೀವ್ಸ್ನಿಂದ ಹೊರಹಾಕಲು ಚಿಂತಿಸಿದೆ. ಹಾಗೆಯೇ ಭಾರತೀಯರಿಗೆ ಕೊನೆಯ ಗಡುವನ್ನೂ ನೀಡಿದೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಪಾಕಿಸ್ತಾನಕ್ಕಾಗಿ ಈಗಿನ ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶ ಇರುವಂತಹ ಜಾಗಗಳನ್ನು ನೀಡಲಾಗಿತ್ತು. ಉರ್ದು ಭಾಷೆಯನ್ನೇ ಪ್ರಧಾನ ಭಾಷೆಯನ್ನಾಗಿ ಬಳಸಬೇಕು ಎನ್ನುವಂತಹ ಮೊಹಮ್ಮದ್ ಅಲಿ ಜಿನ್ನಾನ ಹೇಳಿಕೆಯಿಂದ ಈಸ್ಟ್ ಪಾಕಿಸ್ತಾನ್ ಬಾಂಗ್ಲಾದೇಶವಾಗಿ ಬದಲಾಯಿತು. ಹೀಗೆ ಬಾಂಗ್ಲಾದೇಶವಾಗಿ ಬದಲಾಗಲು ಭಾರತೀಯ ಸೈನಿಕರು ತುಂಬಾ ಸಹಾಯವನ್ನ ಮಾಡಿದ್ದರು. ಆದರೆ ಸದ್ಯದ ಪರಿಸ್ಥಿತಿಯಲ್ಲಿ ಬಾಂಗ್ಲಾದೇಶದವರು ಭಾರತದ ಸಹಾಯವನ್ನ ನೆನಪಿನಲ್ಲಿಟ್ಟುಕೊಳ್ಳುತ್ತಿಲ್ಲ. ಬಾಯ್ಕಾಟ್ india ಎನ್ನುವಂತಹ ಮಾತುಗಳನ್ನ ಬಾಂಗ್ಲಾದೇಶದವರು ಆಡುತ್ತಿದ್ದಾರೆ. ಬಾಂಗ್ಲಾದೇಶದ ಮಿನಿಸ್ಟರ್ಗಳು ಭಾರತವನ್ನ ಹೊಗಳುತ್ತಿದ್ದಾರೆ. ಹಾಗೆಯೇ ಬಾಂಗ್ಲಾದೇಶದ ಪ್ರಧಾನಿಗಳು ಭಾರತವು ನನ್ನ ಮಿತ್ರ ಎಂದು ಹೇಳಿದ್ದಾರೆ. ಬಾಂಗ್ಲಾದೇಶದ ಸಾಮಾನ್ಯ ಪ್ರಜೆಗಳು ಮಾತ್ರ ಭಾರತೀಯರು ಮಾಡಿದಂತಹ ಸಹಾಯವನ್ನ ನೆನಪಿನಲ್ಲಿಟ್ಟುಕೊಳ್ಳುತ್ತಿಲ್ಲ. ಹೀಗೆ ಭಾರತವನ್ನ ಬಾಯ್ಕಾಟ್ ಮಾಡುತ್ತಿರುವಂತಹ ಬಾಂಗ್ಲಾದೇಶ ಮೊದಲು ಈಸ್ಟ್ ಪಾಕಿಸ್ತಾನವಾಗಿತ್ತು. ನಂತರ ಬಾಂಗ್ಲಾದೇಶ ಹೇಗಾಯಿತು ಎನ್ನುವಂತಹ ವಿಡಿಯೋ ನಮ್ಮ ಚಾನಲ್ನಲ್ಲಿ ಲಭ್ಯವಿದೆ. ನಿಮಗೇನಾದರೂ ಈ ವಿಷಯವನ್ನು ತಿಳಿದುಕೊಳ್ಳಬೇಕು ಅನಿಸಿದರೆ ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರುತ್ತೇನೆ. ಇಂತಹ ಬಾಂಗ್ಲಾದೇಶಕ್ಕಾಗಿ ಹೋರಾಡಿದವರಲ್ಲಿ ಶೇಖ್ ಮುಜಿಬುರ್ ರೆಹಮಾನ್ ಒಬ್ಬರು. ಇವರನ್ನ banglabandhu ಎಂದು ಕರೆಯುತ್ತಾರೆ. ಈ ಬಾಂಗ್ಲಾ ಬಂಧುವನ್ನ ಯಾಕೆ ಅವರದೇ ದೇಶದ ಸೈನಿಕರು ಕೊಂದರು? ಇಪ್ಪತ್ತೊಂದು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತರಂದು ಒಬ್ಬಳು ಮುಸಲ್ಮಾನ್ ಹೆಣ್ಣುಮಗಳು ತನ್ನ ಗಂಡ ಕಾಣಿಸುತ್ತಿಲ್ಲವೆಂದು ಕೋಲ್ಕತ್ತಾ ಪೊಲೀಸ್ ಸ್ಟೇಷನ್ನಲ್ಲಿ ಕಂಪ್ಲೇಂಟನ್ನು ನೀಡಿರುತ್ತಾಳೆ. ಈ ಘಟನೆಯಾದ ಒಂದು ತಿಂಗಳ ನಂತರ ಆಕೆಯ ಗಂಡನನ್ನ ಬಾಂಗ್ಲಾದೇಶದಲ್ಲಿ ಅರೆಸ್ಟ್ ಮಾಡಲಾಗಿದೆ ಎಂದು ಪತ್ರಿಕೆಗಳಲ್ಲಿ ಬಂದಾಗ ಆಕೆಗೆ ಶಾಕ್ ಆಗುತ್ತದೆ. ಬೇರೆ ದೇಶದಲ್ಲಿ ಅರೆಸ್ಟ್ ಮಾಡುವಂತಹ ಕೆಲಸವನ್ನ ಆತ ಏನು ಮಾಡಿದ್ದ? ಕೊಲೆಗಾರನೊಬ್ಬ ಭಾರತದಲ್ಲಿ ಹಲವು ವರ್ಷಗಳ ಕಾಲ ತಲೆಮರೆಸಿಕೊಂಡಿದ್ದನ ಎನ್ನುವಂತಹ ಎಲ್ಲ ವಿಷಯಗಳನ್ನ ನಾವಿವತ್ತು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಿತ್ರರೇ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. Learn it from Vinay YouTube ಚಾನಲ್ನ ಹೊಸ ವಿಡಿಯೋಕ್ಕೆ ನಿಮಗೆಲ್ಲ ಸ್ವಾಗತ. ಈಸ್ಟ್ ಪಾಕಿಸ್ತಾನ ಬಾಂಗ್ಲಾದೇಶ ಆದ ನಂತರ ಸಾವಿರದ ಒಂಬೈನೂರ ಎಪ್ಪತ್ತೈದರ ಸಮಯದಲ್ಲಿ ಸ್ಟೇಟ್ ಎಮರ್ಜೆನ್ಸಿಯನ್ನ ಬಾಂಗ್ಲಾದೇಶದಲ್ಲಿ ಹೇರಲಾಯಿತು. ಎಲ್ಲ ವಿಧವಾದಂತಹ ಅಧಿಕಾರವನ್ನ ಮುಜೀಬುರ್ ರೆಹಮಾನ್ ಬಳಸಿಕೊಳ್ಳತೊಡಗಿದರು.
ಈ ಮೊದಲು ಅವರ ಪಕ್ಷ ಅವಾಮಿ ಲೀಗ್ ಎಂದಾಗಿತ್ತು. ಈ ಪಾರ್ಟಿಯ ಹೆಸರನ್ನ ಬದಲಾಯಿಸಿ ಬಾಂಗ್ಲಾದೇಶ್ ಕೃಷಿಕ್ ಶ್ರಮಿಕ್ ಅವಾಮಿ ಲೀಗ್ ಎಂದು ಮಾಡಲಾಯಿತು. ಹಾಗೆಯೇ ದೇಶದಲ್ಲಿ ಉಳಿದ ಎಲ್ಲಾ ಪಾರ್ಟಿಯ ಜನರಿಗೂ ಹೀಗೆ ಹೇಳಲಾಯಿತು, ಈ ಪಾರ್ಟಿಯನ್ನ ಸೇರಿಕೊಳ್ಳಿ, ಉಳಿದ ಯಾವ ಪಾರ್ಟಿಯೂ ದೇಶದಲ್ಲಿ ಅಸ್ತಿತ್ವದಲ್ಲಿ ಇರುವುದಿಲ್ಲ ಎಂದು. ಇದಾದ ಮೇಲೆ ನ್ಯೂಸ್ ಪೇಪರ್ಗಳನ್ನ ಬಾಂಗ್ಲಾದೇಶದಲ್ಲಿ ಬ್ಯಾನ್ ಮಾಡಲಾಯಿತು. ಇದೆಲ್ಲವನ್ನು ಬಾಂಗ್ಲಾದೇಶದ ಆರ್ಮಿ ನೋಡುತ್ತಿತ್ತು. ಈ ಘೋಷಣೆಯಾದ ನಂತರ ಮೇಜರ್ ಸೈಯದ್ ಫಾರೂಕ್ ರೆಹಮಾನ್ ಎನ್ನುವಂತಹ ಸೈನ್ಯದ ಮೇಜರ್ ತನ್ನ ಮನೆಯಲ್ಲಿ ವಿವಾಹದ ಪಾರ್ಟಿಯನ್ನ ಇಟ್ಟಿರುತ್ತಾನೆ. ಆ ಪಾರ್ಟಿಗೆ ಒಂದೇ ತರನಾಗಿ ಆಲೋಚನೆಯನ್ನ ಮಾಡುವಂತಹ ಬಾಂಗ್ಲಾ ಸೈನ್ಯದ ಏಳು ಮುಖ್ಯಸ್ಥರು ಬಂದಿರುತ್ತಾರೆ. ಅವರೆಲ್ಲರೂ ಪಾರ್ಟಿಯಲ್ಲಿ ಈ ರೀತಿಯಾಗಿ ಮಾತನಾಡುತ್ತಾರೆ, ಇದೇ ರೀತಿಯಾಗಿ ಬಾಂಗ್ಲಾದೇಶ ಮುಂದುವರಿದರೆ ಬಾಂಗ್ಲಾದೇಶದ ಪರಿಸ್ಥಿತಿ ಸರಿಯಾಗಿರುವುದಿಲ್ಲ ಎಂದು. ಅವರೆಲ್ಲರೂ ಸೇರಿ ಒಂದು ಪ್ಲಾನ್ ಮಾಡುತ್ತಾರೆ. ಆ ದಿನ ಅಬ್ದುಲ್ ಮಜೀದ್ ಎನ್ನುವಂಥವನು ಶಸ್ತ್ರಾಗಾರದಿಂದ ಕೆಲವೊಂದಷ್ಟು ಬಂದೂಕುಗಳನ್ನು ಸೇರಿಸುತ್ತಾನೆ. ಹಾಗೆಯೇ ಏಳು ಈ ಸೇನಾಪಡೆಯ ಮುಖ್ಯಸ್ಥರು ತಮ್ಮಲ್ಲಿ ಕೆಲವು ಸೈನಿಕರನ್ನ ಸೇರಿಸಿಕೊಂಡು ನಾಲ್ಕು ಗುಂಪುಗಳನ್ನಾಗಿ ಮಾಡಿಕೊಳ್ಳುತ್ತಾರೆ. ಒಂದು ಗುಂಪು ಮೇಜರ್ ಹುಡಾ ಎನ್ನುವವನ ನೇತೃತ್ವದಲ್ಲಿ ಶೇಖ್ ಮುಜಿಬುರ್ ರೆಹಮಾನ್ ಅವರ ಮನೆಯ ಮೇಲೆ ಆಕ್ರಮಣವನ್ನ ಮಾಡಿತು. ಇನ್ನೊಂದು ಗುಂಪು ಅವರ ಪಕ್ಕದ ಮನೆಯವರ ಮೇಲೆ ಆಕ್ರಮಣವನ್ನ ಮಾಡಿತು. ಮೂರನೆಯ ಗುಂಪು ಮುಜಿಬುರ್ ರೆಹಮಾನ್ ಅವರ ಬ್ರದರ್ ಇನ್ ಲಾ ಅವರ ಮನೆಯ ಮೇಲೆ ಆಕ್ರಮಣವನ್ನ ಮಾಡಿತು. ನಾಲ್ಕನೆಯ ಗುಂಪು ಶೇಖ್ ಮುಜಿಬುರ್ ರೆಹಮಾನ್ ಅವರ ರಕ್ಷಣೆಗೆಂದಿರುವ ಅವರ ನಂಬಿಕಸ್ಥ ಸೈನ್ಯದ ಮೇಲೆ ಆಕ್ರಮಣವನ್ನ ಮಾಡಿತು. ಈ ಮೊದಲ ತಂಡ ಬೆಳಗಿನ ಜಾವ ಸುಮಾರು ಐದು ಮೂವತ್ತರ ಹೊತ್ತಿಗೆ ಮುಜೀಬ್ ಅವರ ಮನೆಯನ್ನ ತಲುಪಿತ್ತು. ಹಾಗೆಯೇ ಎದುರಿಗೆ ಸಿಕ್ಕಂತಹ ಮುಜೀಬ್ ಅವರ ಮೊದಲನೆಯ ಮಗನನ್ನ ಗುಂಡಿಟ್ಟು ಕೊಂದಿತು. ಗುಂಡಿನ ಶಬ್ದವನ್ನ ಕೇಳಿದಂತಹ ಮುಜೀಬುರ್ ರೆಹಮಾನ್ ಅವರು ಸೈನ್ಯದ ಪ್ರಮುಖನಾದಂತಹ ಕರ್ನಲ್ ಜಮೀನ್ ಉದ್ದೀನ್ ಅಹಮದ್ಗೆ ಫೋನ್ ಮಾಡಿ ಹೇಳಿದರು, ಕೆಲವು ಸೈನಿಕರು ಮನೆ ಎದುರುಗಡೆ ಬಂದಿದ್ದಾರೆ ಎಂದು. ಕರ್ನಲ್ ಜಮೀನ್ ಉದ್ದೀನ್ ಮುಜಿಬುರ್ ರೆಹಮಾನ್ ಅವರ ಮನೆ ಎದುರು ಬಂದು ಸೈನಿಕರಿಗೆ ವಾರ್ನ್ ಮಾಡುತ್ತಿರುವಾಗ ಸೈನಿಕರು ಆತನನ್ನ ಗುಂಡಿಟ್ಟು ಕೊಂದರು. ಮುಜೀಬ್ ಅವರು, ಏನು ಇದು, ಪಾಕಿಸ್ತಾನದವರೇ ನನ್ನನ್ನು ಏನೂ ಮಾಡಲಾಗಲಿಲ್ಲ, ನೀವು ನನ್ನನ್ನು ಏನು ಮಾಡುತ್ತೀರಿ ಎಂದು ಕೇಳಿದಾಗ ಅವರ ಎದುರಿಗಿದ್ದಂತಹ ಸೈನಿಕ ಅವರ ಮೇಲೆ ಗುಂಡನ್ನು ಹಾರಿಸಲು ಹೆದರಿದ. ಆದರೆ ಮೇಜರ್ ಹುಡ್ಡಾ ಆರ್ಡರ್ ಮಾಡಿದಾಗ ಆತ ಗನ್ನಿನಲ್ಲಿದ್ದ ಎಲ್ಲ ಬುಲೆಟ್ಗಳನ್ನು ಮುಜೀಬುರ್ ಅವರ ಮೇಲೆ ಹಾರಿಸಿದ. ಆಗ ಮುಜೀಬುರ್ ಅವರು ಮೆಟ್ಟಿಲಿನಿಂದ ಹೆಣವಾಗಿ ಕೆಳಗೆ ಬಿದ್ದರು. ಮುಜೀಬುರ್ ಅವರ ಹೆಂಡತಿಯನ್ನು, ಅವರ ತಮ್ಮನನ್ನ, ಎರಡನೆಯ ಮಗನನ್ನ, ಹಾಗೆಯೇ ಮುಜೀಬುರ್ ಅವರ ಸೊಸೆಯಂದಿರನ್ನ ಮತ್ತು ಕೆಲವು ಸೇವಕರನ್ನ ಕೊಲ್ಲಲಾಯಿತು. ಇದಾದ ಮೇಲೆ ಮುಜೀಬುರ್ ಅವರ ಕೊನೆಯ ಮಗ ಹತ್ತು ವರ್ಷದ ಶೇಖ್ ರುಸಲ್ನನ್ನ ಗುಂಡಿಟ್ಟು ಕೊಲ್ಲಲಾಯಿತು. ಈ ಅಟ್ಯಾಕ್ನಲ್ಲಿ ಮುಜೀಬುರ್ ಅವರ ಇಬ್ಬರು ಹೆಣ್ಣು ಮಕ್ಕಳು ತಪ್ಪಿಸಿಕೊಂಡಿದ್ದರು. ಅವರಿಬ್ಬರು ಈ ಸಮಯದಲ್ಲಿ ಪಶ್ಚಿಮ ಜರ್ಮನಿಗೆ ಹೋಗಿದ್ದರು. ಎರಡನೆಯ ಗುಂಪು ಅವರ ಪಕ್ಕದ ಮನೆಯಲ್ಲಿತ್ತು. ಆ ಗುಂಪು ಮುಜೀಬುರ್ ಅವರ ಪಕ್ಷದ ಇನ್ನೊಬ್ಬ ಲೀಡರ್ ಆದಂತಹ ಶೇಖ್ ಫಜಲೂಲ್ ಹಕ್ ಮಣಿ ಎನ್ನುವವರನ್ನ ಹಾಗೂ ಆತನ ಗರ್ಭವತಿಯಾದಂತಹ ಹೆಂಡತಿಯನ್ನ ಗುಂಡಿಟ್ಟು ಕೊಂದಿತು. ಮೂರನೆಯ ಗುಂಪು ಮುಜೀಬ್ ಅವರ ಬ್ರದರ್ ಇನ್ ಲಾ ಹಾಗೂ ಆತನ ಕುಟುಂಬದ ಎಲ್ಲರನ್ನ ಗುಂಡಿಟ್ಟು ಕೊಂದಿತು. ಹಾಗೆಯೇ ಢಾಕಾದ ರೇಡಿಯೋ ಸ್ಟೇಷನ್ ಅನ್ನ ಮುತ್ತಿಗೆ ಹಾಕಿ ಅದನ್ನ ತಮ್ಮ ಅಧೀನದಲ್ಲಿಟ್ಟುಕೊಂಡಿತು. ನಾಲ್ಕನೆಯ ಗುಂಪು ಮುಜೀಬ್ ಅವರ ನಂಬಿಕಸ್ಥ ಸೈನಿಕರ ಗುಂಪಿನ ಮೇಲೆ ದಾಳಿಯನ್ನ ಮಾಡಿತು. ಆ ನಂಬಿಕಸ್ಥ ಸೈನಿಕರಲ್ಲಿ ಹನ್ನೆರಡು ಸೈನಿಕರ ಸಾವಿನ ನಂತರ ಉಳಿದ ಎಲ್ಲ ಸೈನಿಕರು ಶರಣಾದರು. ಈ ಘಟನೆಯ ನಂತರ ಹಲವು ರಾಷ್ಟ್ರಪತಿಗಳು ಬಾಂಗ್ಲಾದೇಶದಲ್ಲಿ ಬಂದರೂ ಅವರೆಲ್ಲ ಮುಜೀಬ್ರನ್ನು ಕೊಂದವರನ್ನ ರಕ್ಷಣೆ ಮಾಡುತ್ತಾ ಮುಂದೆ ಸಾಗಿದರು. ಕೆಲವು ವರ್ಷಗಳ ನಂತರ ಕಂಡೇಕರ್ ಮುಸ್ತಾಕ್ ಅಹಮದ್ ಎನ್ನುವಂಥವನು ರಾಷ್ಟ್ರಪತಿಯಾಗುತ್ತಾನೆ. ಈತ ಮುಜೀಬ್ ಅವರನ್ನ ಕೊಲೆ ಮಾಡಿದವರ ಮೇಲಿದ್ದ ಎಲ್ಲ ಕೇಸುಗಳನ್ನ ಖುಲಾಸೆಗೊಳಿಸುತ್ತಾನೆ. ತನ್ನ ತಂದೆಯ ಸಾವಿನ ನಂತರ ಶೇಖ್ ಹಸೀನಾ ಬಾಂಗ್ಲಾದೇಶಕ್ಕೆ ಹೋಗಲು ಸಾಧ್ಯವಾಗಲಿಲ್ಲ. ಇವರು ಭಾರತದಲ್ಲಿಯೇ ಆರು ವರ್ಷಗಳ ಕಾಲ ಉಳಿದುಕೊಂಡರು. ಶೇಖ್ ಹಸೀನಾ ಅವರು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಾಂಗ್ಲಾದೇಶವನ್ನ ಸೇರಿಕೊಂಡರು. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಹಸೀನಾ ಬಾಂಗ್ಲಾದೇಶದ ಪ್ರಧಾನಮಂತ್ರಿಯಾದರು. ಪ್ರಧಾನಮಂತ್ರಿಯಾದ ತಕ್ಷಣದಲ್ಲಿ ಅವರ ತಂದೆಯ ಕೊಲೆಯ ಕೇಸನ್ನ ರೀಓಪನ್ ಮಾಡಿದರು. ಆಗ ಬಾಂಗ್ಲಾದೇಶದ ಸೇನೆ ಈ ಎಲ್ಲಾ ದುಷ್ಕೃತ್ಯಕ್ಕೆ ಕಾರಣವಾದಂತಹ ಅಬ್ದುಲ್ ಮಜೀದ್ನನ್ನ ಹುಡುಕಲು ಶುರು ಮಾಡಿತು. ಈ ಮಜೀದ್ ಬಾಂಗ್ಲಾದೇಶದ ಸೈನಿಕರಿಂದ ತಪ್ಪಿಸಿಕೊಂಡು ಭಾರತದ ಗಡಿಯನ್ನ ದಾಟಿ ಭಾರತದ ಒಳಗೆ ಪ್ರವೇಶವನ್ನ ಮಾಡಿದ. ಭಾರತವನ್ನ ಪ್ರವೇಶಿಸಿ ಕೋಲ್ಕತ್ತಾದಲ್ಲಿ ಒಂದು ಮದರಸಾದಲ್ಲಿ ಶಿಕ್ಷಕನಾಗಿ ಕೆಲಸವನ್ನಾರಂಭಿಸಿದ ಹಾಗೂ ತನ್ನ ಹೆಸರನ್ನ ಅಹಮದ್ ಅಲಿ ಎಂದು ಬದಲಿಸಿಕೊಂಡ. ಕೋಲ್ಕತ್ತಾದಲ್ಲಿ ಒಬ್ಬಳು ವಿಧವಾ ಸ್ತ್ರೀಯನ್ನ ಆತ ಮದುವೆಯಾದ. ಅದೇ ಸಮಯದಲ್ಲಿ ಬಾಂಗ್ಲಾದೇಶದಲ್ಲಿ ಮುಜೀಬುರ್ ರೆಹಮಾನ್ ಅವರನ್ನ ಕೊಂದಂತವರಲ್ಲಿ ಕೆಲವರಿಗೆ ಗಲ್ಲು ಶಿಕ್ಷೆಯಾಯಿತು. ಉಳಿದವರನ್ನು ಬಾಂಗ್ಲಾದೇಶ ಹುಡುಕತೊಡಗಿತು. ಒಂದು ದಿನ ಈ ಮಜೀದ್ ತನ್ನ ಮತ್ತೊಂದು ಪರಿವಾರವನ್ನ ನೋಡಲು ಬಾಂಗ್ಲಾದೇಶಕ್ಕೆ ಹೋದಾಗ ಆತ ಬಾಂಗ್ಲಾ ಸೈನಿಕರ ಕೈಗೆ ಸಿಕ್ಕಿಬೀಳುತ್ತಾನೆ. ಇದು ನಡೆದದ್ದು ಎರಡು ಸಾವಿರದ ಇಪ್ಪತ್ತರ ಸಮಯದಲ್ಲಿ. ಹಾಗೂ ಕೋರ್ಟ್ ಆತನಿಗೆ ಮರಣದಂಡನೆಯನ್ನ ವಿಧಿಸುತ್ತದೆ. ಇದರಿಂದ ಎಚ್ಚೆತ್ತಂತಹ ಭಾರತದ ವಿದೇಶ ಆಯೋಗ ಬಾಂಗ್ಲಾದೇಶಕ್ಕೆ ಹೇಳಿತು, ನಮ್ಮಲ್ಲಿ ನಿಮಗೆ ಬೇಕಾದಂತಹ ಬೇರೆ ಯಾವುದಾದರೂ ಅಪರಾಧಿ ಇದ್ದರೆ ನಮಗೆ ತಿಳಿಸಬೇಕು ಎಂದು. ಮತ್ತೊಬ್ಬ ಅಪರಾಧಿ ರಿಸಾಲ್ದಾರ್ ಮೊಸ್ಲೆಂ ಉದ್ದೀನ್ ಎನ್ನುವವನನ್ನು ಭಾರತದ ಕೋಲ್ಕತ್ತಾದಲ್ಲಿ ಬಂಧಿಸಲಾಯಿತು. ಈತ ಗಿಡಮೂಲಿಕೆಗಳನ್ನು ನೀಡುವ ಸಣ್ಣ ವೈದ್ಯನಾಗಿ ಕೋಲ್ಕತ್ತಾದಲ್ಲಿ ಕೆಲಸವನ್ನ ಮಾಡುತ್ತಿದ್ದ. ಈತನನ್ನ ಭಾರತೀಯ ಸೈನಿಕರು ಬಾಂಗ್ಲಾದೇಶಕ್ಕೆ ಒಪ್ಪಿಸಿದರು. ಇನ್ನೂ ಕೆಲವು ಅಪರಾಧಿಗಳು ಕೆನಡಾ, ಪಾಕಿಸ್ತಾನ್ ಹೀಗೆ ಕೆಲವು ದೇಶಗಳಲ್ಲಿ ತಲೆಮರೆಸಿಕೊಂಡಿದ್ದಾರೆ ಎಂದು ತಿಳಿದು ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.